ಮಾಡ್ತಾ ಇದ್ದೀವಿ. ಇವತ್ತು ಲಕ್ಷಾಂತರ ಜನ ಬಂದು ಹೋರಾಟ ಮಾಡಿ DC ಅವರಿಗೆ ಮನವಿ ಕೊಟ್ಟಿದ್ದು ಒಂದೇ ಒಂದು ಕಾರಣಕ್ಕೆ. ಯಾರೋ ಒಬ್ಬ ಮುಸುಕುದಾರಿ ಬಂದು ಇಲ್ಲಿ ಹೆಣ ಊತಿದ್ದೀನಿ, ನೂರಾರು ಹೆಣ ಊತಿದ್ದೀನಿ ಅಂದ್ರೆ ಅವನ ಯೋಗ್ಯತೆಗೆ ಒಂದು ಹೆಣನೂ ತೆಗೆದು ತೋರ್ಸಕ್ಕಾಗ್ಲಿಲ್ಲ. ಇಂಥ ಉಗ್ರಗಾಮಿಗಳನ್ನ ನಮ್ಮ ಸರ್ಕಾರ ನಂಬ್ತಾ ಇದೆಯಲ್ಲ. ಅಕಸ್ಮಾತ್ ಇದ್ರೂ ಅಲ್ಲಿ ಹೆಣಗಳು ಆ ನೇತ್ರಾವತಿ ನದಿಗೆ ಬೇಜಾರು ಆದಾಗ ಕೆಲವು ಹೆಣ್ಮಕ್ಳು ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದುಂಟು, ಕೆಲವು ಗಂಡ್ಮಕ್ಳು ಸೂಸೈಡ್ ಮಾಡ್ಕೊಂಡಿದ್ದುಂಟು. ಸೂಸೈಡ್ ಮಾಡ್ಕೊಂಡಾಗ ಆ ಹೆಣ್ಮಕ್ಳು ಗಂಡ್ಮಕ್ಳದೆಲ್ಲ ಫೋಟೋ ಸಿಕ್ಕಿದೆ, ಆಧಾರ್ ಕಾರ್ಡ್ ಸಿಕ್ಕಿದೆ. ಆ ಆಧಾರ್ ಕಾರ್ಡ್ ಯಾರ್ದು, ಅವ್ರ ಅಮ್ಮಂದು ಅಪ್ಪಂದು ಅಂತಲೂ ಗೊತ್ತಾಯ್ತು. ಅವ್ರು ನಿಜ ಹೊರಗೆ ಹೇಳಿದ್ರು, ನನ್ನ ಮಗ ಹುಚ್ಚಾಗಿದ್ದ, ಅಷ್ಟು ಚೆನ್ನಾಗಿ ಮಾತಾಡ್ತಿರ್ಲಿಲ್ಲ, ಹಾಗಾಗಿ ಅವನು ಮನೆಗೆ ಬರ್ತಿರ್ಲಿಲ್ಲ ಸರಿಯಾಗಿ, ಕುಡ್ದು ಕುಡ್ದು ಹೋಗಿ ಅಲ್ಲಿ ಹೋಗಿ ಸತ್ತಿದ್ದಾನೆ ಅಂತ. ಅಂತ ಜನಕ್ಕೆ ನೀವು ಬೆಲೆ ಕೊಡ್ತಾ ಇದ್ದೀರಲ್ರಿ. ಯಾರೋ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಕ್ಕೆ ಪೂಜ್ಯರ ಹೊಣೆನಾ? ನಿಮಗೆ ಗೊತ್ತಾಗುತ್ತಲ್ವಾ? ಅಂತ ಸನಾತನ ಧರ್ಮ ನೇತ್ರಾವತಿ ದಡದಲ್ಲಿ ಮಂಜುನಾಥ ಎದ್ದು ನಿಂತಿದ್ದಾನ ಅಂದ್ರೆ ನಿಜವಾಗ್ಲೂ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ನಾವು ಉತ್ತಮರು ಆಗಿರ್ಬೇಕೆ ವಿನಃ ಹಿಂಗೆ ಅವಿವೇಕಿಗಳಾಗ್ಬಾರ್ದು. ನಾವು ಉತ್ತಮರಾಗಿ ಒಂದು ಒಳ್ಳೆ ಸಂಸ್ಕಾರಯುತವಾಗಿ ಸಾಮಾಜಿಕವಾಗಿ ನಾವು ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಹಿಂಗೆ ಅಲ್ಲಿ ಹೆಣಗಳಿದಾವಂತೆ ಅಂತೆ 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 ಅಂತ 16 ಕಡೆ ಇವತ್ತು ಊತಿದ್ದಾರೆ ಊತಿದ್ದಾರೆ, ತೆಗಿತೀವಿ ತೆಗಿತೀವಿ ಅಂತ ಹೋದ್ರಲ್ಲ, ಒಂದು ತೆಗಿಲಿಲ್ಲ. ಇದಕ್ಕೆಲ್ಲ ಖರ್ಚು ವೆಚ್ಚ ಯಾರು ಮಾಡ್ತಾ ಇದ್ದಾರೆ? ಯಾರಿಂದ ಆಗ್ತಾ ಇದೆ ಇದು? ಈಗ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಒಂದೂ ಆಗ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯ ಆಗ್ಬೇಕಾಗಿರೋದು ನಮಗ್ ಬೇಕಾಗಿರೋದು. ಅಂಥದ್ದೇ ನಡೀದೇ ಇದ್ದಾಗ ಯಾರೋ ಒಬ್ಬ ಹೇಳ್ದ ಅಂದ್ಬಿಟ್ಟು ನಾವು ಹುಚ್ಚರ ಸಂತೆ ಒಳಗೆ ಉಂಡೋರೆ ಜಾಂಡ್ರು ಅಂತೇಳಿ ಹೋಗ್ಬಿಟ್ಟು ಅವ್ನು ಹೇಳ್ದ ಅವ್ನು ಹೇಳ್ದ ಅಂತ ಅವ್ನು ಮುಸ್ಕಾಕ್ಬಿಟ್ಟು ಅಗಿತಾ ಕೂತಿದ್ದೀರಲ್ರಿ. ಮುಂದೆ ನಮ್ಮ ಸರ್ಕಾರ ಒಳ್ಳೆ ಕೆಲ್ಸಗಳಾಗ್ಬೇಕು ಅಂತ ಧರ್ಮಕ್ಕೆ ಒಳ್ಳೆ ಕೆಲಸ ಮಾಡ್ಬೇಕು. ಜೈನ ಧರ್ಮ ಆ ದಿವಸದಿಂದ ನಡೆದು ಬಂದಿದೆ, ಇವತ್ತೇನು ಹೊಸ್ದಾಗಿ ನಡೆದು ಬಂದಿಲ್ಲಲ್ಲ. ಹೊಸ್ದಾಗಿ ನಡೆದು ಬಂದಿದ್ರೆ ನೀವು ಜೈನ ಧರ್ಮಕ್ಕೆ ಧಿಕ್ಕಾರ ಹಾಕ್ಬೋದಾಗಿತ್ತು. ಇವತ್ತು ಜೈನ ಧರ್ಮದವರೇನು ಅಹಿಂಸೆ ಮಾಡ್ತಾ ಇಲ್ಲ, ಒಳ್ಳೇದ್ ಮಾಡಿದ್ದಾರೆ. ಆ ಒಳ್ಳೇದ್ ಮಾಡಿದ್ಮೇಲೆ ಅಂತ ಜೈನ ಧರ್ಮದವರು ಪೂಜ್ಯರು ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲಿ 10 ಕೆರೆಗಳನ್ನ ಆಂದೋಲನವಾಗಿ ಸ್ವಚ್ಛತೆಗೆ ಅವರು ದತ್ತು ತಗೊಂಡಿದ್ದಾರೆ. ಅಂತ ಕೆಲಸ ಯಾರು ಮಾಡ್ಲೇ ಇಲ್ವಲ್ಲ, ಮತ್ತೆ ಯಾರು ಸರ್ಕಾರನೂ ಮಾಡ್ಲಿಲ್ಲ, ಯಾರು ಮಾಡ್ಲಿಲ್ಲ. ಯಾಕೆ ಮಾಡಿದ್ರು ಪೂಜ್ಯರು? ನೂರಾರು ಜನ ಊಟ ಮಾಡ್ತಾ ಇದ್ದಾರ್ರಿ, ಲಕ್ಷಾಂತರ ಜನ ಸೇವೆಗೆ ಅಂತ ಹೋದವರು, ಧರ್ಮಸ್ಥಳ ದರ್ಶನಕ್ಕೆ ಹೋದವರು, ಅವರು ಉಪವಾಸ ಇರದೆ ಹಾಗೆ ಊಟ ಮಾಡಿ ಹೊಟ್ಟೆ ತುಂಬ ಮೂರೊತ್ತು ಉಚಿತ ಊಟ ಮಾಡಿ ಮನೆಗೆ ಬರ್ತಾ ಇದ್ದಾರಲ್ಲ, ಇದು ತಪ್ಪಾ? ಇಂಥ ಧರ್ಮಸ್ಥಳ ಕ್ಷೇತ್ರನ ನಮ್ಮ ಹಿಂದುತ್ವನ ಹೋಗ್ಲಿಕ್ಕೆ ಎಷ್ಟು ನೀವು ಹೋರಾಟ ಮಾಡ್ತೀರಿ? ನಾವು ಜನದ ಜೊತೆಲಿ ಉಗ್ರ ಹೋರಾಟ ಮಾಡಿ ನಾವು ನಮ್ಮ ಹಿಂದೂ ಧರ್ಮನ ಉಳಿಸ್ಕೊಂತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಪಾದಾರಗಳಿಗೆ ನಮ್ಮ ನಮ್ಮ ಕೋಟಿ ಕೋಟಿ ನಮನಗಳನ್ನು ಅರ್ಪಿಸುತ್ತಾ, ಈ ದಿನ ನಾವು ಧರ್ಮ ಅಭಿಮಾನಿಗಳ ಬಳಗದ ವತಿಯಿಂದ ಜನಾಗ್ರಹ ಏನು ಮಾಡುತ್ತಿದ್ದೇವೆ, ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ನಮ್ಮ ಧರ್ಮ, ನಮ್ಮ ನಂಬಿಕೆ ಇವುಗಳಿಗೆ ಹೊಡೆತ ಕೊಡಬೇಡಿ. ಇದನ್ನು ನಾವು ನಂಬಿಕೊಂಡು ನಮ್ಮ ತಲೆಮಾರುಗಳಿಂದ ಬರ್ತಾ ಇದ್ದೇವೆ. ಯಾರೋ ನಾಲ್ಕು ಜನ ಅಜ್ಞಾನಿಗಳ ಮಾತಿನಿಂದ ನಮ್ಮ ಧರ್ಮದ ಬಗ್ಗೆ ಅಭಿಪ್ರಚಾರ ಮಾಡಬೇಡಿ. ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಮೊದಲು ಅದನ್ನು ನಮಗೆ ಕೊಡಿ, ಅದನ್ನು ತೋರಿಸಿ, ಆಮೇಲೆ ಮಾತಾಡಿ. ನಮ್ಮ ಹತ್ರ ಸಾಕ್ಷಿ ಇದೆ, ನೀವು ನಂಬಬೇಡಿ ಅಂದರೆ ನಿಮ್ಮ ಮಾತನ್ನು ನಂಬುವಂತಹ ಅವಿವೇಕಿಗಳು ನಾವಲ್ಲ. ನಿಮ್ಮ ಅವಿವೇಕ, ನಿಮ್ಮ ಬುದ್ಧಿಯನ್ನು ಕೇಳಿ ಬದುಕುವಂತಹ ಅನಿವಾರ್ಯತೆ ನಮಗೆ ಇಲ್ಲ. ನಾವು ನಂಬಿದ್ದೇವೆ. ನಮ್ಮ ತಂದೆ ತಾಯಿಗಳು ನಮಗೆ ಒಳ್ಳೆಯ ಬುದ್ಧಿಯನ್ನು ಕಲಿಸಿದ್ದಾರೆ, ನಮಗೆ ಆ ಕ್ಷೇತ್ರದ ಬಗ್ಗೆ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ. ನಮ್ಮ ತಂದೆ ತಾಯಿಗಳೇ ತಪ್ಪು ಅಂತ ಹೇಳಿ ನಾವು ನಂಬುವಷ್ಟು ಸಿದ್ಧರಿಲ್ಲ. ದಯವಿಟ್ಟು ನಿಮ್ಮ ಬಳಿ ಏನೇ ಸಾಕ್ಷ್ಯಗಳಿದ್ದರೋ ಅದನ್ನು ದಯವಿಟ್ಟು ನಮ್ಮ ಮುಂದೆ ಇಡಿ, ಆಮೇಲೆ ಮಾತಾಡಿ. ಸರ್ಕಾರಕ್ಕೆ ಒಂದು ಆಗ್ರಹ ಏನಂತ ಅಂದರೆ, ಭೂಮಿಯ ಒಳಗಡೆ 15 ಅಡಿ 16 ಅಡಿ ಆಳದಲ್ಲಿರುವಂತಹ ಹೆಣಗಳು ಎಲ್ಲೂ ಹೋಗಲ್ಲ, ಅದು ಅಲ್ಲೇ ಇರುತ್ತೆ. ದಯವಿಟ್ಟು ಈ 4 ಜನರ ಬಳಿ ಏನು ಸಾಕ್ಷಿಗಳಿದೆಯಲ್ಲ ಅದನ್ನು ನಿಮ್ಮ ಕಸ್ಟಡಿಗೆ ತಗೊಳ್ಳಿ, ಅದನ್ನು ವಿಚಾರಣೆ ಮಾಡಿ, ಆ ನಂತರದಲ್ಲಿ ಭೂಮಿಯಲ್ಲಿರುವಂಥದ್ದನ್ನು ಅಗಿಯೋಕ್ಕೆ ಶುರು ಮಾಡಿ. ಆ ನಂತರದಲ್ಲಿ ನೀವು ದಯವಿಟ್ಟು ಈ ಏನು ವಿಷಯ ನಡೀತಾ ಇದೆ ಅದಕ್ಕೆ ಆದಷ್ಟು ಬೇಗ ಇತಿಶ್ರೀಯನ್ನು ಹಾಡಿದ್ರೆ ಬಹಳ ಒಳ್ಳೆಯದು. ಇಲ್ಲ ಅಂತಂದರೆ ಧರ್ಮ ರಕ್ಷಣೆಗಾಗಿ ಜನ ಎದ್ದೇಳೋದ್ರಲ್ಲಿ ತಡ ಇಲ್ಲ. ಇಷ್ಟು ದಿನ ಕಾದಿದ್ದೇ ಬಹಳ ಆಗಿದೆ. ಇನ್ನು ಮುಂದೆ ಜನ ಯಾವತ್ತೂ ಸಹ ಕಾಯೋದಿಲ್ಲ. ಅವರ ಹೋರಾಟವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ಮೊದಲು ಸರ್ಕಾರ ದಯವಿಟ್ಟು ಈ ವಿಷಯವನ್ನು ಆದಷ್ಟು ಬೇಗ ಬಗೆಹರಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.